ನಮಸ್ಕಾರ ವೀಕ್ಷಕರೇ, ಮಿಥುನ ರಾಶಿ ಪ್ರಕಾರದಲ್ಲಿ ಇವಾಗ ಎರಡು ಸಾವಿರದ ಇಪ್ಪತ್ತೈದು ದಾಟಿದ ನಂತರ ಕೆಲವೇ ದಿನಗಳಲ್ಲಿ ಎರಡು ಸಾವಿರ ಇಪ್ಪತ್ತಾರು ಮಿಥುನ ರಾಶಿ ಬುಧ ಅಧಿಪತಿ. ಭಕ್ತಾದಿಗಳು ಎಲ್ಲ ನೋಡ್ತಿರ್ತಾರೆ, ಎಲ್ಲರೂ ಒಂದು ನನ್ನ ರಾಶಿಯಾಗಿದೆ, ನನ್ನ ಗ್ರಹಗತಿಗಳು ಹೇಗಿದೆ, ನನ್ನ ಟೈಮ್ ಹೇಗಿದೆ, ನನ್ನ ಜೀವನದ ಚರಿತ್ರೆ ಹೇಗಿದೆ, ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಯಾವ ಥರ ಆಗ್ತಾ ಅನ್ನೋದು ಒಂದು ಪ್ರಸಂಗ ಕಾಡ್ತಾ ಇರುತ್ತೆ. ಇವತ್ತು ಮಿಥುನ ರಾಶಿ ಪ್ರಕಾರದಲ್ಲಿ ಇವತ್ತು ವಿದ್ಯಾವಂತರಿಗೆ ಒಳ್ಳೆ ಯೋಗ ಇದೆ ಅಂತ ಹೇಳ್ಬೋದು. ವಿದ್ಯಾ ಎಷ್ಟೋ ವರ್ಷಗಳಿಂದ ಓದ್ತಾ ಇದ್ದೀನಿ ಕಣೋ, ನನಗೆ ವಿದ್ಯೆ ತಲೆಗೆ ಹತ್ತಾ ಇಲ್ಲ, ನನ್ನ ಬುದ್ಧಿ ಬರ್ತಾ ಇಲ್ಲ, ನನ್ನ ಜ್ಞಾನ ಆಗ್ತಾ ಇಲ್ಲ, ನಾನು ಇಲ್ಲಿ ಇಲ್ಲಿವರೆಗೆ ಎರಡು ಸಾವಿರದ ಇಪ್ಪತ್ತೈದವರೆಗೆ ಓದು ಓದ್ಕೊಂಡು ಬಂದಿದ್ದೇನೆ. ಮುಂದೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಹೊಸ ವಿದ್ಯಾ ಉದ್ಯೋಗ, ಆರೋಗ್ಯ ವಿಚಾರದಲ್ಲಿ ಆಗ್ಬೋದು, ವಿದ್ಯೆ ವಿಚಾರದಲ್ಲಿ ಆಗ್ಬೋದು, ಈ ಪಾಸ್ ಫೇಲ್ ವಿಚಾರದಲ್ಲಿ ಆಗ್ಬೋದು, ಇಂಥವರಿಗೆ ಮಿಥುನ ರಾಶಿಯವರಿಗೆ ಈ ವರ್ಷ ಬುದ್ಧಿವಂತವಾಗಿ ಒಳ್ಳೆಯದಾಗಂಥ ಮಾರ್ಗದರ್ಶನ ಇರುತ್ತೆ. ಮತ್ತು ಮಿಥುನ ರಾಶಿ ಪ್ರಕಾರದಲ್ಲಿ ಬುದ್ಧಿವಂತ ಎರಡು ಸಾವಿರ ಇಪ್ಪತ್ತಾರಕ್ಕೆ ಏನು ಮಾಡ್ಬೇಕಂದ್ರೆ, ನಿಮ್ಮ ರಾಶಿ, ನಿಮ್ಮ ಜಾತಕ, ನಿಮ್ಮ ಕುಂಡಲಿ, ನಿಮ್ಮ ರಾಶಿ, ನಿಮ್ಮ ಗ್ರಹಗತಿಗಳು ನೀವು ನೋಡ್ಕೋಬೇಕಾದ್ರೆ ತಾಳ್ಮೆದಿಂದ ಇರ್ಬೇಕು. ಯಾವತ್ತಿಗೆ ತಾಳಿದಷ್ಟು ಮನುಷ್ಯ ಬಾಳ್ತಾರೆ ಅನ್ನೋದು ಮಾರ್ಗದರ್ಶನ ಇರುತ್ತೆ. ತಾಳ್ಮೆ ದಾಟಿದ್ನಂದ್ರೆ ಏನಾಗುತ್ತೆ ಅಂದ್ರೆ ಮನಸ್ಸಿ ಮಾನಸಿಕ ಟೆನ್ಷನ್ ಬರ್ತದೆ, ಮನಃಶಾಂತಿ ಇಲ್ದಂಗೆ ಆಗುತ್ತೆ, ವೇಚನೆ ಮೇಲೆ ವೇಚನೆ ಆಗ್ತದೆ. ಮಿಥುನ ರಾಶಿಯವ್ರು ನೀವು ಮಾಡಬೇಕಾಗಿದೆ ಇಷ್ಟೇ, ಯಾವುದೂ ಕೆಲಸ ಮಾಡ್ಬೇಕಂದ್ರೆ ಸುರುಟಿ, ಜಾಮೀನು ಇಂಥವ್ರಿಗೆ ಮಿಥುನ ರಾಶಿಯವರಿಗೆ ಮತ್ತು ಇನ್ನೊಂದು ರಾಶಿ ಕೊಡ್ಬೇಕಂದ್ರೆ ಸ್ವಲ್ಪ ಭಾಳ ಹುಷಾರವಾಗಿರಿ. ದುಡ್ಡು ಕೊಡಬೇಕು, ದುಡ್ಡು ತಗೋಬೇಕಂದ್ರೆ, ಯಾಕಂದ್ರೆ ಹಣ ಕೊಟ್ಟ ಮೇಲೆ ತಿರುಗಿ ಬರ್ಬೇಕಂದ್ರೆ ಭಾರಿ ಕಷ್ಟ ಇದೆ. ಹಣದಲ್ಲಿ ಸ್ವಲ್ಪ ಭಾಳ ನಿಧಾನವಾಗಿರ್ಬೇಕಂತ ಮಿಥುನ ರಾಶಿಯವ್ರು ಹೇಳ್ತಾ ಇರೋದು. ಮತ್ತು ನಿಮ್ಮ ಹತ್ರ ಇದ್ರೆ ಸಾಲ ಕೊಡಿ, ಬೇರೆ ಹತ್ರ ಇಸ್ಕೊಂಡು ಸುರುಟಿ ಜಾಮೀನು ಯಾವುದೇ ಕಾರಣಕ್ಕೆ ಆಗಬೇಡಿ. ಮತ್ತು ಕೆಟ್ಟದ್ದು ಆಗ್ಬೇಕಂದ್ರೆ ಏನಾಗುತ್ತಂದ್ರೆ ಆರೋಗ್ಯದಲ್ಲಿ ಮತ್ತು ನೋಡ್ಬೇಕಂದ್ರೆ ಕೋಪ, ಆರೋಗ್ಯ ಕೋಪ ಎರಡೂ ಇದೆ ಮಿಥುನ ರಾಶಿಯವರು. ಸ್ವಲ್ಪ ಆರೋಗ್ಯ ಕೋಪ ತಾಳ್ಮೆದಿಂದ ಇರಬೇಕು ಮತ್ತು ಟೆನ್ಷನ್ ತಗೋಬಾರ್ದು, ಆಲೋಚನೆ ಮಾಡಬಾರ್ದು. ಏನಾದರೂ ಒಂದು ಕೆಲಸ ಮಾಡಬೇಕಂದ್ರೆ ಒಂದು ಹಂತದಲ್ಲಿ ಹೋಗ್ಬೇಕಾಗುತ್ತೆ. ಎರಡು ಸಾವಿರ ಇಪ್ಪತ್ತಾರು ಮಿಥುನ ರಾಶಿಯವರಿಗೆ ಧನಪ್ರಾಪ್ತಿ ಯೋಗ ಚೆನ್ನಾಗಿದೆ ಮತ್ತು ಟೆನ್ಷನ್ ತಗೋಬೇಕಾಗಿಲ್ಲ. ನಿಮ್ಮ ಕೆಲಸ ಕಾರ್ಯದಲ್ಲಿ ಅನುಕೂಲ ಆಗುತ್ತೆ. ಸ್ವಲ್ಪ ದುಡ್ಡಿನಲ್ಲಿ ಸ್ವಲ್ಪ ಅಡೆತಡೆ ಇದೆ, ಹುಷಾರಾಗಿ ಮಾಡಿಕೊಂಡು ಹುಷಾರಾಗಿ ನೋಡ್ಕೊಂಡು ಹೋಗಿ, ನಿಮಗೆ ಖಂಡಿತ ಅನುಕೂಲ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.